ಯಾರೋ ಗೆಲ್ತಾಯಿದ್ರು ಆ ಬ ಆ ಬಡ ರಂಗಣ್ಣನ ಬಗ್ಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅಂತ ನಾವೇನ್ ಟಾರ್ಗೆಟ್ ಮಾಡಿಲ್ಲಪ್ಪ ನಾವ್ಯಾಕೆ ಟಾರ್ಗೆಟ್ ಮಾಡಬೇಕು ಆ ಯಪ್ಪನೇ ನನ್ನ ಬಗ್ಗೆ ಬರ್ದಿದ್ದು ಆ ಬಚ್ಚಿಕೊಂಡಿದ್ದ ಜಗದೀಶ್ ಅಂತ ಸೊ ಈ ಅಪ್ಪನ ಏನು ಬಚ್ಚಿಕವನೇ ಅಂತ ನಾನು ಹೇಳ್ತಾ ಇದ್ದೀನಿ ಈಗ ನಾನು ಬಚ್ಚಿಕೊಂಡಿದ್ದೀನಿ ಅಂತ ರಂಗ ರಂಗಣ ಬರೆದ್ಮೇಲೆ ಅಪ್ಪ ಯಾರೋ ಹೇಳಿದ್ರು ರಂಗ ರಂಗ ಅಂತ ಹೇಳಕೋಬೇಡಿ ವಯಸ್ಸು ಜಾಸ್ತಿ ಆಗಿದೆ ಅವ್ರಿಗೆ ಗೌರವ ಕೊಡಬೇಕು ಜಗದೀಶು ನೀವ್ ಏನೇ ಹೋರಾಟ ಮಾಡಿ ಗೌರವದಲ್ಲಿ ಏನ್ ಕಡಿಮೆ ಅಂತಂದ್ರ ಅದಕ್ಕೆ ಅವ್ರ ಅಡ್ವೈಸ್ ಮಾಡುದು ನಂದು ತಪ್ಪಿತ್ತು ಹಾಗಾಗಿ ರಂಗಣ ಅಂತ ಹೇಳ್ತೀನಿ ಪಬ್ಲಿಕ್ ಟಿ ವಿ ರಂಗಣ ಅವರೇ ನಾನ್ ನಿಮ್ ಮನೇಲಿ ಅಕ್ಕಾಚಾರ ಕೇಳದೆ ತಪ್ಪೇನು ನೀವು ಸಂವಿಧಾನಕ್ಕಿಂತ ದೊಡ್ಡವರಾ ಸರ್ಕಾರಕ್ಕಿಂತ ದೊಡ್ಡವರ ವ್ಯವಸ್ಥೆಗಿಂತ ದೊಡ್ಡವರ ಪಾರದರ್ಶಕತೆಗಿಂತ ದೊಡ್ಡವರ ಸತ್ಯಕ್ಕಿಂತ ದೊಡ್ಡವರಾ ಒಂದ್ ಕೆಲ್ಸ ಮಾಡಿ ರಂಗಣ ನಾನು ಹೇಳ್ತೇವೆ ಸುಳ್ಳು ಅಂತಂದ್ರೆ ರಾತ್ರಿ ಹೆಂಗಿದ್ರು ಬುಲೆಟನ್ ಹಾಕಂತೀಯ ಆ ಬುಲೆಟನ್ ಅಲ್ಲಿ ನಾನು ಹೇಳಿದ್ದೀನಿ ಸತ್ಯ ಅಂತ ನಾನೇ ಸೇವ್ ಬಿಡ ನನ್ ಫೋಟೋ ಹಾಕು ದೊಡ್ಡ ಫ್ರೇಮ್ ಫೋಟೋ ಹಾಕೋ ತೋರ್ಸುಂಗೆ ಕಮ್ ಟು ದ ಪಾಯಿಂಟ್ ಮುಂದಕ್ಕೆ ಹೋಗೋಣ ಬೇಡ ಹಿಂದಕ್ಕೆ ಬರೋಣ ಜಗದೀಶ್ ಏನ್ ಹೇಳ್ದ ಓಡಿ ನಾನು ಬೆಳಗ್ಗೆ ಅಲ್ಲಿ ಅದು ನೋಡಿದ್ದೇನೆ ರಾತ್ರಿ ಬುಲೆಟ್ ನೋಡಿ ನಾನ್ ಬೆಳಗ್ಗೆ ತಕ್ಷಣ ಚೆನ್ನ ಹಾಕೊಂಡು ಅದಕ್ಕೆ ಮಸಾಲೆ ಖಾರ ಹಾಕಿ ಚೆನ್ನಾಗಿ ಒಂದ್ ಚಿತ್ರ ಮಾಡಿ ನಿಂಗೆ ತಿನ್ಸ್ಕೊಡ್ತೀನಿ ಅಂತ ನಾನು ನಿನ್ನ ನಿನ್ನ ನಿನ್ನನ್ನು ಮುನ್ನ ನಿನ್ನ ಹಾಳು ಮಾಡಿ ನನ್ಗೇನ್ ಆಗ್ಬೇಕಾಯಿಲ್ಲ ರಂಗಣ ಎರಡ್ ಸಾವಿರದ ಎಂಟರಲ್ಲಿ ಕೆ ಎನ್ ಚಕ್ರಾಪಾಣಿ ದೇವೇಗೌಡರು ಶಿಷ್ಯ ದೇವೇಗೌಡರು ಶಿಷ್ಯ ಇಪ್ಪತ್ತು ಜನ ಕಾಂಗ್ರೆಸ್ ಬಟಂಗಿಗಳನ್ನ ರೇಡ್ ಮಾಡಿಸಿದೀನಿ ಇನ್ಕಮ್ ಟ್ಯಾಕ್ಸ್ ಎರಡ್ ಸಾವಿರದ ಎಂಟರಲ್ಲಿ ಟೂ ತೌಸಂಡ್ ಏಟ್ ಎರಡ್ ಸಾವಿರದ ಹತ್ತರಲ್ಲಿ ಐವತ್ತೊಂದು ಜನ ಐ ಪಿ ಎಸ್ ಆಫೀಸರ್ ನ ಬ್ಲಾಕ್ ಲಿಸ್ಟ್ ಮಾಡಿದೀನಿ ಹೋರಾಟ ಅನ್ನೋದು ಬ್ಲಡ್ ಅಲ್ಲಿ ಐತೆ ಬೇಕಾದ್ರೆ ಟೆಸ್ಟ್ ಮಾಡ್ಕೊಳ್ಳಿ